ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶ್ವಿನಿ ಅಂಜಿನಪ್ಪರವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯಲ್ಲಿ ಮೂಲಭೂತ ಸೌಕರ್ಯಗಳಾದ ಚರಂಡಿ, ಬೀದಿ ದೀಪ, ಸ್ವಚ್ಛತೆ ಸೇರಿದಂತೆ ವಿವಿಧ ಚರ್ಚೆಗಳನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ ಓಬಣ್ಣ, ಕಾರ್ಯದರ್ಶಿ ಬಸವರಾಜಪ್ಪ, ವಿವಿಧ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಭಾರತಿ, ಗೀತಮ್ಮ, ಶ್ರೀಮತಿ ಭಾಗ್ಯಮ್ಮ, ಕಮಲಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮಂತಪ್ಪ, ತಿಮ್ಮಕ್ಕ, ನಿರ್ಮಲಾ, ಚೌಡಮ್ಮ, ಅಂಜಿನಮ್ಮ, ಇಂದ್ರಮ್ಮ, ಕವಿತಮ್ಮ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಜಶೇಖರ್ ಗೌಡ, ಕಿರಣ್ ರಾಜು ಸೇರಿದಂತೆ ಮುಂತಾದವರು ಸಿಬ್ಬಂದಿಗಳು ಹಾಜರಿದ್ದರು.
ಎಲ್ಲ ಅರ್ಜೆಂಟ್ ಇರ್ತಾವೆ, ಒಪ್ಕೊಳ್ಳೋಣ. ಆದ್ರೆ ಈಗ ಆನ್ಲೈನ್ ಆಗಿರೋದ್ರಿಂದ ಏನಾಗುತ್ತೆ ಅಂದ್ರೆ, ಆನ್ಲೈನ್ ಅಲ್ಲಿ ನಾವು ಅದರ ಪ್ರೊಸೀಜರ್ ಪ್ರಕಾರನೇ ಹೋಗ್ಬೇಕಾಗುತ್ತೆ. ಉದಾಹರಣೆಗೆ ಈಗ ಮುಟೇಷನ್ ಜನರೇಟ್ ಮಾಡ್ಬೇಕಂದ್ರೆ ಒಂದು ನೋಟಿಸ್ ಜನರೇಟ್ ಮಾಡಿದ್ರೆ ಇಷ್ಟು ದಿನ ಅಂತ ಇರುತ್ತೆ. ಅಷ್ಟು ದಿನದವರೆಗೂ ನಾವು ಈ ಸ್ವತ್ತು ಕೊಡಕ್ ಬರೋದೇ ಇಲ್ಲ. ಈ ತರ ಇಲ್ಲಿ ಸುಮಾರು ನನಗೆ 2 ತಿಂಗಳಿಂದ ನೋಡ್ಕೊಂಡು ಬಂದಾಗ ಈ ಸ್ವತ್ತುಗಳದ್ದು ಮೇಜರ್ ಇದೆ. ಈ ಸ್ವತ್ತು ಜಾಸ್ತಿ ಅಪ್ಲಿಕೇಶನ್ಸ್ ನಮಗೆ ಬರ್ತವೆ. ಇಲ್ಲಿ ಸ್ಟಾಫ್ದು ಬರೋ ಸಮಸ್ಯೆ ಇತ್ತು. ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಇಲ್ಲಿ ಯಾರು ಸ್ಟಾಫ್ಗೆ ಪಾಪ ಹಿಂದೆ ಏನು ಕೆಲಸ ಮಾಡಿದಾರೋ ಅವ್ರು ಯಾರು ಸರಿಯಾಗಿ ಅವ್ರಿಗೆ ವರ್ಕ್ನ ಅಲೋಕೇಶನ್ ಮಾಡಿ ಅವ್ರ ಕೆಲಸ ಅವ್ರು ಮಾಡ್ರಿ ಅಂತ ಯಾರಿಗೂ ಹೇಳಿಲ್ಲ. ಅವ್ರು ಏನ್ ಮಾಡಿದ್ದಾರೆ, ಸುಮ್ಮನೆ ಒಬ್ಬರೇ ಮಾಡ್ಕೊಂಡು ಹೋಗಿದ್ದಾರೆ. ಒಬ್ಬರೇ ಮಾಡ್ಕೊಂಡು ಹೋದಾಗ ಇಮಿಡಿಯೇಟ್ ಹೋದ ಇಲ್ಲಿ ಏನಿದೆ ಏನಿಲ್ಲ ಅನ್ನೋದು ನಾವು ಕೇಳಿದ್ರು ಕೊಡೋಕ್ಕೆ ಯಾರು ಸಾಧ್ಯ ಆಗ್ತಿಲ್ಲ. ಇದುವರೆಗೂ 2 ತಿಂಗಳಿಂದ ಕೂಡ ನಾವು ಹೆಂಗ್ ಮಾಡಿದೀವಿ ಅಂದ್ರೆ ಹಂಗೆ ಮಾಡ್ಕೊಂಡು ಹೋಗಿದ್ವಿ. ಈಗ ನೆಕ್ಸ್ಟ್ ಇವ್ರು ಬಸವರಾಜಪ್ಪ ಬಂದಿದ್ದಾರೆ. ಮತ್ತೆ ಇವರು SP ಅವರು ಲಾಂಗ್ ಆಬ್ಸೆಂಟ್ ಆಗದಂಗೆ ಸ್ವಲ್ಪ ರೆಗ್ಯುಲರ್ ಬಂದ್ರೆ ಅವ್ರ ಕೆಲಸ. ಈಗ ಉದಾಹರಣೆಗೆ ಏನಾಗಿದೆ ಅಂದ್ರೆ, ಈ ಜನ್ಮ ಪ್ರಮಾಣ ಪತ್ರ ಇದೆಯಲ್ಲ, ಈ ಜನ್ಮ ಪ್ರಮಾಣ ಪತ್ರ ಅವರೇ ಕೊಡ್ಬೇಕು. ಒಂದು ಡಂಗಲ್ ಕೊಟ್ಟಿರ್ತಾರೆ, ಅವರೇ ನೋಂದಣಾಧಿಕಾರಿ ಮಾಡಿರ್ತಾರೆ, ಅವರೇ ಕೊಡ್ಬೇಕು ಅದನ್ನು. 30 ದಿನ ಆಯ್ತು ಕೊಡ್ಲಿಲ್ಲ ಅಂದ್ರೆ ಇಮಿಡಿಯೇಟ್ ತಹಸೀಲ್ದಾರ್ಗೆ ಹೋಗುತ್ತೆ ಅದು. ಅವಾಗ ಇನ್ನೂ ಸಮಸ್ಯೆ ಆಗುತ್ತೆ. ಇವರು ರೆಗ್ಯುಲರ್ ಇಲ್ಲಿ ಬಂದು ಇದ್ದು ಆ ನೋಂದಣಿ ಅಧಿಕಾರಿಯಾಗಿ ಅದನ್ನು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಈ ಜನ್ಮ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ ಮೇಜರ್ ಇಲ್ಲೇ ನಾವು ಕೊಡ್ಬೇಕಾಗಿರೋದ್ರಿಂದ ತಹಸೀಲ್ದಾರ್ ಆಫೀಸರ್ ಏನು ಕೊಡ್ತಾ ಇದ್ರು. ಹಾಗಾಗಿ ಈಗ ಜಮಾ ಮತ್ತು ಖರ್ಚು ಹಿಂದೆ ಈಗ ಏನು ಜಮಾ ಆಗಿದೆ, ಏನು ಪೆಂಡಿಂಗ್ ಇದೆ, ಏನು ಬಿಲ್ಸ್ ಬ್ಯಾಲೆನ್ಸ್ ಇದೆ ಅನ್ನೋದನ್ನ ನಾನು ಈ ಹಿಂದೆ ಏನು ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡ ತಕ್ಷಣನೇ ಇಮಿಡಿಯೇಟ್ ನಾನು EO ಅವರಿಗೆ ನಾನು ಪತ್ರ ಬರೆದಿದ್ದೀನಿ. ಏನಂತ, ನನಗೆ ಹಿಂದಿನ PDO ಏನು ಕರ್ತವ್ಯ ನಿರ್ವಹಿಸ್ತಾ ಇದ್ರು ಅವರು ನನಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಶಿಷ್ಟ ಚಾರ್ಜ್ ಪಟ್ಟಿಯನ್ನು ನನಗೆ ಒದಗಿಸಿಲ್ಲ. ಹಾಗಾಗಿ ನಾನು ಒದಗಿಸ್ಕೊಡೋದ್ರ ಮುಖಾಂತರ ನಾನು ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ನಾನು ಈ ಹಿಂದೆನೇ ಆಗಲೇ EO ಸಾಹೇಬ್ರಿಗೆ ಬರೆದಿದ್ದೀನಿ. ಅವ್ರು EO ಸಾಹೇಬರು ಹಿಂದಿದ್ದ PDOಗೆ ನೋಟಿಸ್ ಜಾರಿ ಮಾಡಿದ್ದಾರೆ, ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರಂತೆ. ಆ ಶೋಕಾಸ್ ನೋಟಿಸ್ ಕೊಟ್ಟು ಇಷ್ಟು ದಿನ ಅಂತ ಅವ್ರಿಗೆ ಟೈಮ್ ಇರುತ್ತೆ. ಅದು ಬಂದು ನಮ್ಮಲ್ಲಿ ಏನು ದಾಖಲೆಗಳಿದಾವೆ ಗ್ರಾಮ ಪಂಚಾಯತಿಲಿ, ಉದಾಹರಣೆಗೆ ಎಲ್ಲ ಒಂದು ಕಡೆಯಿಂದ ಒಂದು ದಾಖಲೆಗಳನ್ನು ಪಟ್ಟಿ ಮಾಡಿ ಅವ್ರ ಪೀರಿಯಡಲ್ಲಿ ಏನು ಕೆಲಸ ಆಗಿದ್ದಾವೆ, ಅವ್ರ ಪೀರಿಯಡಲ್ಲಿ ಏನು ಬಿಲ್ಸ್ ಪೆಂಡಿಂಗ್ ಇದಾವೆ, ಪೇಮೆಂಟ್ ಮಾಡೋಂಥವು ಏನು ಬ್ಯಾಲೆನ್ಸ್ ಇದಾವೆ, ಅದನ್ನು ಕೂಡ ನಮಗೆ ಒಂದು ಚಾರ್ಜ್ ಲಿಸ್ಟ್ ಅಂತ ಹೇಳಿ ಒಂದು ಚಾರ್ಜ್ ಪಟ್ಟಿ ಮಾಡಿ ಕೊಟ್ಟರೆ ನಾವು ಮುಂದಿನ ಸಭೆಯಲ್ಲಿ ಎಲ್ಲ ತಮ್ಮ ಸಮ್ಮುಖದಲ್ಲಿ ನಮಗೆ ಬಂದಿರತಕ್ಕಂಥ ಅನುದಾನ ಏನೀಗ ಉದಾಹರಣೆಗೆ 15 ಫೈನಾನ್ಸ್ ಆಗಿರ್ಬೋದು, ನರೇಗಾ ಆಗಿರ್ಬೋದು, ಕುಡಿಯ ನೀರಾಗಿರ್ಬೋದು, ಇನ್ನಿತರೆ ಏನು ಯೋಜನೆಗಳಿದಾವೋ ಈ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಏನು ನಾವು ಎಕ್ಸ್ಪೆಂಡಿಚರ್ ಮಾಡಿರ್ತೀವೋ ಆ ಒಂದು ಬಿಲ್ಲುಗಳಿಗೆ ಸಂಬಂಧಪಟ್ಟಂತೆ ಆ ಚಾರ್ಜ್ ಪಟ್ಟಿಯನ್ನು ತಯಾರು ಮಾಡಿಕೊಂಡು ಆ ಚಾರ್ಜ್ ಪಟ್ಟಿಯಲ್ಲಿರ್ತಕ್ಕಂಥ ನಮ್ಮಲ್ಲಿ ಅನುದಾನ ಇರ್ತಕ್ಕಂಥದ್ದು, ಉದಾಹರಣೆಗೆ ಈಗ ಒಂದು 10 ಲಕ್ಷ ನಮ್ಮಲ್ಲಿದೆ ಅಂದರೆ ಈಗ ಒಂದು 50 ಲಕ್ಷ ಹಳೆ ಸಾಲನೇ ಇದ್ದರೆ ಅದನ್ನು ಒಂದೇ ಸಲ ಎಲ್ಲರಿಗೂ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಈಗ ಏನು ಚಾರ್ಜ್ ಪಟ್ಟಿಲಿ ಯಾರಿಗೆ ಪ್ರಾವಿಷನ್, ಏನು ಕೆಲಸ ಆಗಿದೆ, ಏನು ರೆಕಾರ್ಡ್ ಆಗಿದೆ ಅದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಾವು ಈ ಹಿಂದೆ ಏನು ಖರ್ಚು ವೆಚ್ಚಗಳಾಗಿದ್ದವು ಆ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂಗೆ ನಿಮ್ಮ ಬಾಡಿ ಮುಖಾಂತರನೇ ನೀವೇನು ತೀರ್ಮಾನ ತಗೊಂತೀರೋ, ಉದಾಹರಣೆಗೆ ಈಗ ಎಲ್ಲರಿಗೂ ಗೊತ್ತಿರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಕೆಲಸಗಳು ಮಾಡಿರ್ತಾರೆ. ಈಗ ಎಲ್ಲ ಟೈಮಲ್ಲಿ ಹಣ ನಮ್ಮಲ್ಲಿ ಇರಲ್ಲ. ಉದಾಹರಣೆಗೆ ಪಂಚಾಯತಿಲಿ ಕೆಲವು ಟೈಮ್ ಏನಾಗುತ್ತೆ ಅಂದರೆ ದುಡ್ಡೇ ಇರಲ್ಲ. ಈಗ ಅನುದಾನ ಯಾವಾಗಲೂ ಒಂದ್ಸಲ ಬರುತ್ತೆ, ಆ ದುಡ್ಡನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡೋಕೆ ಆಗಿರಲ್ಲ. ಉದಾಹರಣೆಗೆ ಏನಾಗುತ್ತೆ ಅಂದರೆ ಈಗ ಯಾವ